ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ವೈಷ್ಣವನ್ನ ಕರ್ಸ್ಕೊಳ್ಳೋದಕ್ಕೆ ಕಾವೇರಿ ಮಾಡಿದ ಪ್ಲಾನ್ ಏನು? ಹಾಗಿದ್ರೆ ಮಾಡಿದುಣ್ಣೋ ಮಹಾರಾಯ ಅನ್ನೋ ರೀತಿ ಕಾವೇರಿ ಗತಿ ಏನಾಯಿತು, ಯಾಕಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಫುಲ್ ಖುಷಿಯಾಗಿದ್ದಾನೆ, because ಇಲ್ಲಿ ಲಕ್ಷ್ಮಿ ಆ ಒಂದು ಟ್ರಾಫಿಕ್ನ ಕ್ಲಿಯರ್ ಮಾಡಿ ಆ್ಯಂಬುಲೆನ್ಸ್ಗೆ ಅವಕಾಶ ಮಾಡಿಕೊಟ್ಟಿದ್ದನ್ನು ನೋಡಿ ವೈಷ್ಣವ್ ಫುಲ್ ಖುಷಿಯಾಗಿದ್ದಾನೆ. ಬಂದದ್ದೇ ಈ ಕಡೆ ಏನಾಯಿತು ಅಂದರೆ ಅಂದಾಗ ನಾನು ಎಲ್ಲ ಕೂಡ ನೋಡಿದೆ, ತುಂಬಾ ಖುಷಿ ಆಗ್ತದೆ. ನೀವು ಎಷ್ಟು ಚಂದ ಟ್ರಾಫಿಕ್ ಕ್ಲಿಯರ್ ಮಾಡಿದ್ರಿ ಅಂತ ಹೇಳ್ತಿದ್ದಾರೆ. ಪಾಪ ಅಲ್ಲಿ ಆ್ಯಂಬುಲೆನ್ಸಲ್ಲಿ ಯಾರೋ ಜೀವದಿಂದ ಒದ್ದಾಡ್ತಾ ಇದ್ರು ಉಳಿಸ್ಕೊಳ್ಳೋದಕ್ಕೆ, ಆದರೆ ಇಲ್ಲಿ ಗಲಾಟೆ ನಡೀತಿತ್ತು, ಅದಕ್ಕೋಸ್ಕರನೇ ಹೋಗಿ ಟ್ರಾಫಿಕ್ನ ಕ್ಲಿಯರ್ ಮಾಡಿದೆ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಎಲ್ಲ ಜನಗಳು ಬಂದು ಲಕ್ಷ್ಮಿಗೆ ಕ್ಲಾಪ್ಸ್ ಹೊಡಿತಿದ್ದಾರೆ. ಯಾಕೆ ಅಂದಾಗ ನೀನು ನೋಡಮ್ಮ ಯಾವ ರೀತಿ ಫೈಟ್ ಮಾಡಿ ಪೊಲೀಸವ್ರು ಮಾಡಬೇಕಾಗಿರೋ ಟ್ರಾಫಿಕ್ ಕ್ಲಿಯರ್ ಕೆಲಸನ ನೀನು ಎಷ್ಟು ಅಚ್ಚುಕಟ್ಟಾಗಿ ಮಾಡಿದೆ ಅಂತ ಹೇಳ್ತಿದ್ರೆ, ಇದು ನನ್ನ ಜವಾಬ್ದಾರಿ ಅಲ್ಲ, ಪ್ರತಿಯೊಬ್ಬರು ಜವಾಬ್ದಾರಿ ಕೂಡ. ಆ್ಯಂಬುಲೆನ್ಸ್ ಬಂದಾಗ ಎಲ್ರಿಗೂ ಕೂಡ ಗೊತ್ತಿರಬೇಕು, ನಾವು ಆ್ಯಂಬುಲೆನ್ಸ್ ಬಂದಾಗ ಬಿಟ್ಕೊಡ್ಬೇಕು ಅಂತ. ಆದರೆ ಅದನ್ನು ನಾವು ಯಾವತ್ತೂ ಕೂಡ ನೆನಪು ಮಾಡ್ಕೊಳ್ಳೋದಿಲ್ಲ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಅರ್ಜೆನ್ಸಿ ಇದ್ದೇ ಇರುತ್ತೆ. ಆದರೆ ಆ್ಯಂಬುಲೆನ್ಸ್ ಇಲ್ಲಿ ಇರೋರಿಗೆ ಅವರ ಪ್ರಾಣದ ಅರ್ಜೆನ್ಸಿ ಇರುತ್ತೆ. ಅಂದಮೇಲೆ ಅವರ ಅರ್ಜೆನ್ಸಿ ಮುಖ್ಯ ಆಗುತ್ತೆ ಅಲ್ವಾ? ನಾವು ಅವ್ರಿಗೆ ರಿಲೀಫ್ ಕೊಡಬೇಕಾಗಿರೋದು ತುಂಬಾ ಮುಖ್ಯ ಅಲ್ವಾ? ಹಾಗಾಗಿ ಟ್ರಾಫಿಕ್ನ ರಿಲೀಸ್ ಮಾಡಿದ್ದು ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಅದರಲ್ಲಿ ದೊಡ್ಡ ಕೆಲಸ ಏನಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಇದು ಫುಲ್ ವೈರಲ್ ಆಗಿಬಿಟ್ಟಿದೆ, ಅಂಕಿತ್ ಬಂದಿದೆ ನೋಡಿ, ಅದಕ್ಕೆ ಇವತ್ತು ಸೆಲೆಬ್ರಿಟಿ ಆಗಿದ್ದಾರೆ, ಅವ್ರ ವಿಡಿಯೋ ಎಷ್ಟು ವೈರಲ್ ಆಗಿದೆ ಗೊತ್ತಾ ಅಂತ ಹೇಳಿ ಟಿ ವಿ ಆನ್ ಮಾಡಿ ವಿಡಿಯೋನ ಪ್ಲೇ ಮಾಡ್ತಾನೆ. ಏನಿದೆಲ್ಲ ಅಂದಾಗ ಇವರು ಟ್ರಾಫಿಕ್ ಕ್ಲಿಯರ್ ಮಾಡಿ ಆ್ಯಂಬುಲೆನ್ಸ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಜನಗಳು ಕೂಡ ಅದಕ್ಕೆ ನಾ ತುಂಬ ಅಂದರೆ ತುಂಬ ಹೊಗಳ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನನ್ನ ಸೊಸೆ ಏನೇ ಮಾಡಿದ್ರು ಕೂಡ ಸ್ಪೆಷಲ್ ಆಗೇ ಇರತ್ತೆ ಅಂತ ಹೇಳ್ತಿದ್ದಾರೆ ಕೃಷ್ಣ ಅವರು. ಇದನ್ನು ನೋಡಿ ಸಹಿಸೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಈ ಕಡೆ ವಿಧಿ ಮತ್ತು ಕಾವೇರಿ ಅವ್ರಿಗೆ ಮನೆ ಹಾಳಿ, ನನ್ನ ಮಗನ ನನ್ನ ಮನೆಯವ್ರಿಗೆ ಎಲ್ರಿಗೂ ಕೂಡ ಮೋಡಿ ಮಾಡಿದಾಳೆ, ನನ್ನ ಮಗನ ಹೇಗಾದರೂ ಮಾಡಿ ವಾಪಸ್ ಕರ್ಸ್ಕೋಬೇಕು. ಆದರೆ ಮಾತಾಡಿ ವಾಪಸ್ ಕರ್ಸ್ಕೊಳ್ಳೋಕಂತೂ ಆಗಲ್ಲ, ಯಾಕಂದರೆ ಈ ಕೃಷ್ಣ ಅದಕ್ಕೆ ಬಿಡಲ್ಲ, ಯಾವ ಎಕ್ಸ್ಟೆನ್ಷನ್ಗೆ ಬೇಕಿದ್ರೂ ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಮೌನವಾಗಿದ್ಕೊಂಡೆ ನನ್ನ ಕೆಲಸ ಸಾಧಿಸ್ಕೋಬೇಕು ಅಂತ ಅನ್ಕೋತಿದ್ರೆ, ಹೌದೌದು ರಸ್ತೆಯಲ್ಲೇ ಇರೋಳಲ್ವಾ, ಅಂದಮೇಲೆ ಈ ಕೆಲಸ ಮಾಡದೆ ಇನ್ನೇನು ಮಾಡ್ತಾಳೆ ಅಂತ ಅದರಲ್ಲೂ ಕೊಂಕು ಹುಡುಕ್ತಿದ್ದಾಳೆ, ಕೊಂಕು ಮಾತಾಡ್ತಿದ್ದಾಳೆ. ವಿಧಿ ನಿಂಗೆ ಇಷ್ಟ ಇಲ್ಲ ಅಂದರೆ ಹೋಗು ಇಲ್ಲಿಂದ ಅಂತ ಹೇಳ್ತಿದ್ದಾರೆ ಸುಪ್ರೀತ್ ಅವರು. ನಂತರ ಎಲ್ಲರೂ ಕೂಡ ಖುಷಿಯಿಂದ ನೋಡಿ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಲಕ್ಷ್ಮಿನ. ಆ ಕಡೆ ಲಕ್ಷ್ಮಿ ಹತ್ರ ಆಟೋ ಆಟೋಗ್ರಾಫ್ ಕೊಡಿ ಪ್ಲೀಸ್ ಅಂತ ವೈಷ್ಣವ್ ಆಟೋಗ್ರಾಫ್ ತಗೋತಿದ್ದಾನೆ, ಫುಲ್ ಖುಷಿ ಆಗ್ತಿದ್ದಾನೆ. ಜೊತೆಗೆ ಕೆನ್ನೆನ ಗಿಲ್ಲಿ ತುಂಬ ಪ್ರೀತಿಯಿಂದ ಮಾತಾಡ್ತಿದ್ದಾನೆ. ಇದನ್ನು ನೋಡಿದೆ ಲಕ್ಷ್ಮಿ ಕಳೆದೋಗ್ತಿದ್ದಾಳೆ ತನ್ನ ಗಂಡನ ಪ್ರೀತಿಯಲ್ಲಿ. ನಂತರ ಹೊಗಳುತ್ತಾ ಹೊಗಳುತ್ತಾ ಬರ್ತಾ ಇದ್ರೆ ವೈಷ್ಣವ್ ಈ ಕಡೆ ಲಕ್ಷ್ಮಿ ಏನೂ ಕೇಳಿಸ್ಕೋತಿಲ್ಲ, ಉಳ್ದೆ ಹೋಗ್ತಲ್ಲಿದ್ದಾಳೆ. ಏನ್ರಿ ಇದು, ಏನು ಮಾಡ್ತಿದ್ರ, ನಾನು ಅಷ್ಟೆಲ್ಲ ಹೊಗಳುತ್ತಾ ಇದ್ರು ಕೂಡ ನೀವು ನನ್ನ ಹೊಗಳಕ್ಕೆ ಬಗ್ಗೆ ಏನೂ ಹೇಳ್ತಾನೆ ಇಲ್ವಲ್ಲ ಅಂದಾಗ ಏನೋ ಯೋಚನೆ ಮಾಡ್ತಿದ್ದೆ ನಾನು ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಹೌದಾ, ಏನೋ ಯೋಚನೆ ಮಾಡ್ತಿದ್ರ, ಅಂತ ಕೇಳ್ತಿದ್ದಾರೆ. ಸರಿ ಆಯಿತು, ಹೆಣ್ಮಕ್ಳಿಗೆ ಏನೇನು ಯೋಚನೆ ಮಾಡ್ತಿರ್ತಾರೆ. ಸರಿ, ನೆಕ್ಸ್ಟ್ ವಿಶ್ ಕಡೆ ಹೋಗೋಣ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ವಿಶ್ ಏನು ಅಂತ ಹೇಳ್ತಿದ್ರೆ, ಅದ ನೆಕ್ಸ್ಟ್ ವಿಶು ಹೇಳೋಕ್ಕೂ ಮುನ್ನ ನೀವು ನನಗೆ ಪ್ರಾಮಿಸ್ ಮಾಡಬೇಕು, ಜೊತೆಗೆ ನಾನು ಏನೇ ಹೇಳಿದ್ರು ಇಲ್ಲ ಅಂತ ಹೇಳಬಾರ್ದು, ಓಕೆ ಅಂತ ಹೇಳಬೇಕು ಅಂದಾಗ ಮೊದಲೇ ಬರಬೇಕಾದ್ರೆ ಆಗಿತ್ತಲ್ವ, ಏನಕ್ಕೂ ಇಲ್ಲ ಅನ್ನೋಂಗಿಲ್ಲ, ನನ್ನ ವಿಶ್ ನೀವು, ನಿಮ್ಮ ವಿಶ್ ನಾನು ಕಂಪ್ಲೀಟ್ ಮಾಡೋದು ಅಂತ. ಅದರಲ್ಲಿ ಏನಿದೆ, ಒಂದು ವರ್ಷ ಆಯಿತು, ಇನ್ನೂ ಕೂಡ ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬಂದಿಲ್ವಾ ಅಂತ ವೈಶ್ ಕೇಳ್ತಿದ್ದಾರೆ. ಇದು ನಂಬಿಕೆ ಪ್ರಶ್ನೆ ಅಲ್ಲ, ಸುಮ್ಮನೆ ದೊಡ್ಡ ದೊಡ್ಡ ಪದ ಯೂಸ್ ಮಾಡಬೇಡಿ, ಪ್ರಾಮಿಸ್ ಮಾಡಿ ಅಂತ ಹೇಳಿದಕ್ಕೆ ಖಂಡಿತ ಪ್ರಾಮಿಸ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ತಾರೆ. ಆ ಕಡೆ ಕೀರ್ತಿ ಫುಲ್ ಅಪ್ಸೆಟ್ ಆಗಿದ್ದಾಳೆ. ವಿಧಿಗೆ ಕಾಲ್ ಮಾಡ್ತಿದ್ದಾಳೆ. ವಿಧಿಗೆ ಕಾಲ್ ಮಾಡಿ ನಿನ್ನ ಜೊತೆ ಮಾತಾಡಬೇಕು ಅಂದಾಗ ಡಿಸ್ಗಸ್ಟಿಂಗ್, ನಿನ್ನ ಜೊತೆ ನನಗೆ ಮಾತಾಡೋಕೆ ಇಷ್ಟ ಇಲ್ಲ, ನನಗೆ ಗೊತ್ತು ನೀನು ಯಾಕೆ ಕಾಲ್ ಮಾಡಿದ್ಯಾ ಅಂತ, ಅಣ್ಣ ಏನು ಮಾಡ್ತಿದ್ದಾನೆ ಅಂತ ಕೇಳೋದಕ್ಕಲ್ವಾ ಅಂದಾಗ ಇಲ್ಲ, ನನ್ನ ಕೊರಿಯರ್ನ ಇಸ್ಕೋತೀಯ ಅಂದಾಗ ನಾನು ಯಾಕೆ ಯಾವ್ದಾದ್ರು ಹುಡುಗರು ಇಟ್ಟಿಸ್ಕೊ, ನನಗೇನು ಕರ್ಮ ನನಗೆ ಕೆಲಸ ಮಾಡೋಕ್ಕೆ, ಆ ಲಕ್ಷ್ಮಿ ಜೊತೆ ನಿನ್ಕಂಡ್ರು ನನಗೆ ಆಗೋದಿಲ್ಲ, ನಿನ್ಕಂಡ್ರು ನನಗೆ ಡಿಸ್ಗಸ್ಟಿಂಗ್ ಅಂತ ಅನ್ಸುತ್ತೆ, ನಿನ್ನಿಂದಾನೇ ಅಲ್ವಾ ಲಕ್ಷ್ಮಿ ನನ್ನ ಅಣ್ಣನ ಲೈಫಲ್ಲಿ ಬಂದಿದ್ದು, ಇವತ್ತು ಅವರಿಬ್ರು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ಗೆ ವಿಶು ಮನ್ ಮಣ್ಣು ಮಸಿ ಅಂತ ಹೊರಗಡೆ ಸುತ್ತಾಡ್ತಿರೋದು, ಇದಕ್ಕೆಲ್ಲ ಕಾರಣ ನೀನೇ ಅಂತ ಹೇಳ್ತಿದ್ರೆ ಈ ಕಡೆ ನೆನಪಾಗ್ಬಿಡತ್ತೆ ಕೀರ್ತಿಗೆ. ಹಾಗಿದ್ರೆ ಅಲ್ಲಿ ಚುಟ್ಟಾಟ ಆಡ್ತಿದ್ದಿದ್ದು ಇದೇ ಕಾರಣಕ್ಕ ಅಂತ ಫುಲ್ ಅಪ್ಸೆಟ್ ಆಗ್ತಿದ್ದಾಳೆ. ಅಷ್ಟರಲ್ಲಿ ಕಾರುಣ್ಯ ಅವ್ರು ಬರ್ತಾರೆ. ಯಾಕೆ ಬೇಬಿ ಏನಾಯಿತು, ಅಪ್ಸೆಟ್ ಆದ್ಯಲ್ಲ ಅಂತ ಕೇಳ್ತಿದ್ರೆ, ಅದು ಮಾಮ್ ನಂಗೆ ತುಂಬ ಇರಿಟೇಷನ್ ಆಗ್ತಿತ್ತು, ಕುತ್ಕೊಳ್ಳೋಕೆ ಆಗಲಿಲ್ಲ, ಅದಕ್ಕೆ ಬಂದೆ ಅಂದಾಗ ಆ ರೀತಿ ಎಲ್ಲ ಮಾಡಬಾರ್ದಮ್ಮ ಅಂದಾಗ ನೀನು ಸ್ಟ್ರೆಸ್ ಮಾಡ್ಕೋಬೇಡಮ್ಮ, ಆರಾಮಾಗಿರು, ನೀರು ಬೇಕಾ ಅಂತ ಹೇಳಿ ಫೋನ್ ಮಾಡಿ ನೀರು ತರಿಸಿದ್ರೆ ವೈಷ್ಣವಿ ಅನ್ನೋ ಹುಡುಗಿನೇ ಬರ್ತಾಳೆ. ಅವಳು ನೋಡಿದ್ರೆ ಅವಳ ಕೋಪ ಸಿಟ್ಟು ಜಾಸ್ತಿ ಆಗ್ತದೆ. ತಕ್ಷಣ ಈ ಕಡೆ ಒಂದು ಬಾಟಲ್ ಸಾಕ, ಮತ್ತೊಂದು ಬಾಟಲ್ ತೊಗೊಂಡ್ ಮನಿ ಅಂತ ಒಂದು ಎರಡು ಸತಿ ತರಿಸ್ತಾರೆ. ಏನಿದು ಪದೇ ಪದೇ ಏನು ಮಾಡ್ತಿದ್ಯಾ, ಹೇಳಿದ್ರೆ ಅರ್ಥ ಆಗಲ್ವಾ, ಪೇ ಮಾಡಲ್ವಾ ದುಡ್ಡನ್ನ, ಇದೇ ರೀತಿನ ಕಸ್ಟಮರ್ನ ಟ್ರೀಟ್ ಮಾಡೋದು ಗೆಸ್ಟನ್ನ ಅಂತ ಹೇಳಿ ಜೋರು ಮಾಡಿ ಆ ವೈಷ್ಣು ಬ್ಯಾ ವೈಷ್ಣವಿ ಬ್ಯಾಡ್ಜ್ನ ಕಿತ್ತು ಬಿಸಾಡ್ಬಿಡ್ತಾರೆ. ತಕ್ಷಣ ಕಾರುಣ್ಯವರು ಅಡ್ಡ ಬಂದು ತಡೀತಾರೆ, ಏನು ಮಾಡ್ತಿದ್ಯಾ ಕೀರ್ತಿ, ಯಾಕೆ ಈ ರೀತಿ ಎಲ್ಲ ನಡ್ಕೋತಿದ್ಯಾ ಅಂತ. ಆ ಹುಡುಗಿ ಇವ್ರು ಏನೋ ಹುಚ್ಚಿ ಇರಬೇಕು ಅಂತ ಅನ್ಕೊಂಡು ಆ ಹುಡುಗಿ ಕೂಡ ಹೋಗ್ಬಿಡ್ತಾರೆ. ನಂತರ ಮಾಮ್ ನೀನೇನು ಸ್ಟ್ರೆಸ್ ಮಾಡ್ಕೋಬೇಡ, ನಾನು ಆರಾಮಾಗ್ತೀನಿ ಅಂತ ಹೇಳಿ ಕೀರ್ತಿ ಅಪ್ಸೆಟ್ ಆಗಿದ್ರು ಕೂಡ ಅಮ್ಮನ ಮುಂದೆ ನಾಟಕ ಮಾಡ್ತಿದ್ದಾಳೆ. ಬಟ್ ಕಾರುಣ್ಯ ಅವ್ರಿಗಂತೂ ಸಹಿಸೋದು ತುಂಬಾನೇ ಕಷ್ಟವಾಗ್ತದೆ. ಆದರೆ ಅಮ್ಮನ ತುಂಬ ಕೇರ್ ಮಾಡ್ತಿದ್ದಾಳೆ ಎಷ್ಟೇ ಆದರೂ ಕೂಡ, because ಎಲ್ಲ ಸ್ಟ್ರೆಸ್ಸನ್ನು ಕೂಡ ಸಹಿಸ್ಕೋತಿದ್ದಾಳೆ. ಒಮ್ಮೆ ಕಾರುಣ್ಯ ಅವರು ನಾಟಕ ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ಖಂಡಿತ ಕೀರ್ತಿ ಅದಕ್ಕೆ ಸುಮ್ಮನೆ ಇರೋದಿಲ್ಲ, ಖಂಡಿತ ಅಟ್ಯಾಕ್ ಮಾಡ್ತಾಳೆ ಅಮ್ಮನ ಮೇಲೆ ಅಂತ ಅನ್ನಿಸ್ತದೆ. ಆದರೆ ಇಲ್ಲಿ ಕಾವೇರಿ ಅವರಂತೂ ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಹೊರಗಡೆ ಇರಬಾರ್ದು, ನೇರವಾಗಂತೂ ಬನ್ನಿ ಅನ್ನೋಕ್ಕಾಗಲ್ಲ, ನನ್ನ ಮಗನ ನಾನು ಕಿತ್ಕೋಬೇಕು, ನನ್ನ ಮಗನ ನನ್ನ ಕೈದಸಿ ಮಾಡ್ಕೋಬೇಕು ಅಂದರೆ ನನಗೆ ಏನು ಬೇಕಿದ್ರು ಮಾಡ್ತೀನಿ, ಬೆಂಕಿಗೆ ಬೇಕಾದ್ರೆ ಆರ್ತೀನಿ, ಆದರೆ ನನ್ನ ಮಗ ಮಾತ್ರ ನನ್ನ ಕೈ ಬಿಟ್ಟು ಹೋಗಬಾರ್ದು ಅಂತ ಅನ್ಕೋತಿದ್ದಾರೆ. ನಂತರ ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಗೋಡೆಗೆ ತಾಕಿದ್ದೆ ಕೆಳಗಡೆ ಬೀಳೋ ನಾಟಕ ಮಾಡೇ ಬಿಡ್ತಾರೆ, ಮೆಟ್ಲಿಂದ ಜಾರಿ ಬೀಳೋ ರೀತಿ. ತಕ್ಷಣ ಅಮ್ಮ ಅಪ್ಪ ಅಂತ ಕೂಗಾಡ್ತಿದ್ದಾರೆ. ಎಲ್ಲರೂ ಕೂಡ ಓಡ್ ಬರ್ತಾರೆ, ಕೃಷ್ಣ ಅವರು ಹಾಗೆ ಸುಪ್ರೀತಾ ಅಜ್ಜಿ ಎಲ್ಲರೂ ಕೂಡ ಏನಾಯ್ತು ಅಂತ ಕೇಳ್ತಿದ್ರೆ, ಕಾಲು ಜಾರಿ ಬಿದ್ಬಿಟ್ರೆ ತುಂಬಾನೇ ನೋವು ಆಗ್ತದೆ, ಮೂಳೆ ಮುರ್ತದೆ ಅನ್ಸುತ್ತೆ ಅಂದಾಗ ಕಾಲು ಟ್ವಿಸ್ಟ್ ಆಗಿರ್ಬೇಕು ಅಣ್ಣ ಅಂತಿದ್ದಾರೆ.
ಏನಾಯ್ತು ಕಾವೇರಿ, ತುಂಬಾನೇ ಹರ್ಟ್ ಆಗ್ತದೆಯಾ, ಪೇನ್ ಆಗ್ತದೆ, ಡಾಕ್ಟರ್ ಕರ್ಸೋಣ ಇರು ಅಂತ ಕೃಷ್ಣವ್ರು ಹೇಳ್ತಿದ್ರೆ, ಇಲ್ಲ ರೀ ನನ್ನ ಕಾಲ್ ಕತೆ ಮುಗೀತು ಅನಿಸ್ತದೆ ಅಂತ ಹೇಳ್ತಿದ್ದಾರೆ. ಮನಸ್ಸಲ್ಲಿ ಏನಪ್ಪ ಮಾಡೋದು, ಏನೋ ಮಾಡೋಕೆ ಹೋಗಿ ನಿಜವಾಗ್ಲೂ ಕಾಲೇ ಮುರಿದೋಯ್ತು ಅನಿಸ್ತದೆ. ಕಾಲು ಮುರಿದ್ರೂ ಪರವಾಗಿಲ್ಲ, ಸರಿ ಮಾಡ್ಕೋಬಹುದು, ಆದರೆ ನನ್ನ ಮಗ ಕಳೆದೋದ್ರೆ ಖಂಡಿತ ವಾಪಸ್ ಕರ್ಕೊಳ್ಳೋಕ್ಕಾಗಲ್ಲ, ನನ್ನ ಮಗಂಗೋಸ್ಕರ ಏನು ಬೇಕಿದ್ರು ಮಾಡ್ತೀನಿ ಅನ್ಕೋತಿದ್ದಾರೆ. ಈ ಕಡೆ ವಿಧಿ ಹೋಗಿ ವೈಷ್ಣವ್ಗೆ ಕಾಲ್ ಮಾಡ್ತಿದ್ದಾಳೆ. ಏನು ನೀನೇನಲ್ಲಿ ಆರಾಮಾಗಿ ವಿಶ್ವ ಅದು ಇದು ಮಣ್ಣು ಮಸಿ ಅಂತ ಆರಾಮಾಗಿದ್ಯಾ, ಇಲ್ಲಿ ಅಮ್ಮ ಮೆಟ್ಲಿಂದ ಜಾರಿ ಕೆಳಗಡೆ ಬಿದ್ದಿದ್ದಾಳೆ, ಸುಮ್ಮನೆ ಅಲ್ಲಿಂದ ಹೊರಟ್ ಬಾ ಅಂದಿದ್ರೆ ಏನಾಯ್ತು ಅಂದಾಗ ನಾನು ನಮ್ಮಂಗೆ ಈ ರೀತಿ ಆಗಿದೆ ಅಂದ್ರೆ ಏನಾಯ್ತು ಏನು ಅಂತ ಎಕ್ಸ್ಪ್ಲನೇಷನ್ ಕೇಳ್ತಿದ್ಯಾ, ಮೊದಲು ಬಾ ಅಂದ್ರೆ ಬರ್ಬೇಕಷ್ಟೇ ಅಂತ ವಿಧಿ ಕಾಲ್ ಕಟ್ ಮಾಡ್ತಾಳೆ. ಏನಾಯ್ತು ಅಂತ ಲಕ್ಷ್ಮಿ ಕೇಳಿದಕ್ಕೆ ಈ ರೀತಿ ಅಮ್ಮ ಕಾಲ್ ಜಾರಿ ಬಿದ್ದಿದಾರಂತ, ಕಾಲಿಗೆ ತುಂಬಾ ಪೆಟ್ಟಾಗಿದೆಯಂತೆ ಅಂತದ್ದಾಗೆ ಬನ್ನಿ ಹೋಗೋಣ ಬೇಗ ಅಂತ ಹೇಳಿ ಲಕ್ಷ್ಮಿ ಕೂಡ ವೈಷ್ಣವನ ಕರ್ಕೊಂಡು ಅಲ್ಲಿಂದ ಅದೇ ಮೊಬೈಲಲ್ಲಿ ಬರ್ತಿದ್ದಾರೆ ತುಂಬಾ ಸ್ಪೀಡಾಗಿ. ಈ ಕಡೆ ಆ ಸುಪ್ರೀತ್ ಅವರು ನಾಟಕ ಮಾಡಿ ಮಾಡಿರ್ಬೋದು ಅಂತ ಅನ್ಕೊಂಡಿದ್ದೆ, ಕಾಲನ್ನ ಹಾಗೆ ಟ್ವಿಸ್ಟ್ ಮಾಡೋಕೆ ಬಂದಾದ ತಕ್ಷಣ ಜೋರಾಗಿ ಚೀರ್ತಾರೆ, ಹಾಗಾಗಿ ನಿಜ ಆಗಿದೆ ಅಂತ ಗೊತ್ತಾಗುತ್ತೆ. ನಂತರ ಹಾಸಿಗೆ ಮೇಲೆ ಹೋಗಿ ಮಲಗಿಸ್ತಾರೆ, ಡಾಕ್ಟರ್ ಬರ್ತಾರೆ ಅಂತ ಹೇಳ್ತಿದ್ದಾರೆ, ಆರಾಮ್ ತಗೋ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ವಿಧಿ ನೀನು ಯಾವುದೇ ಕಾರಣಕ್ಕೂ ಕೂಡ ವೈಷ್ಣವ್ಗೆ ಕಾಲ್ ಮಾಡಬಾರ್ದು ಅಂತ ಹೇಳ್ತಾರೆ. Because ಅವ್ರಿಗೆ ಗೊತ್ತಿರುತ್ತೆ ವಿಧಿ ಕಾಲ್ ಮಾಡೋಕೆ ಹೋಗಿದ್ಲು ಅಂತ. ನಾನು ಆಲ್ರೆಡಿ ಕಾಲ್ ಮಾಡಾಯ್ತು, ನಿನ್ಗಿಷ್ಟು ಪೆಟ್ಟಾಗಿದ್ರು ಅವನಲ್ಲಿ ಹೊರಗಡೆ ಇರಬೇಕಾ ಅಂತ ನಾವೇ ನೋಡ್ಬೋದಿತ್ತಲ್ವ, ಡಾಕ್ಟರ್ ಕರಿತಿದ್ವಿ ಅಲ್ವಾ ಅಂದಾಗ ನನಗೆಲ್ಲ ಸುಮ್ಮನಿರೋಕ್ಕಾಗಲ್ಲ ಅಪ್ಪ, ಅಣ್ಣನ ಕರ್ತಿದ್ದೀನಿ ಅಷ್ಟೇ ಅಂತ ವಿಧಿ ಹೇಳ್ತಿದ್ದಾಳೆ. ಈ ಕಡೆ ಕಾವೇರಿ ಅವ್ರಿಗೆ ಫುಲ್ ಖುಷಿ ಆಗ್ತದೆ, ಫೈನಲಿ ತಮ್ಮ ಪ್ಲಾನ್ ವರ್ಕ್ ಆಗಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.